Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ಶ್ರೋತೃಗಳೇ, ಇವತ್ತು ನಮ್ಮ ಜೊತೆ ಬೆಳಗಾವಿಯ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ ನರರೋಗ ತಜ್ಞರಾಗಿರುವ ಹಾಗೂ ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ರವಿಶಂಕರ್ ನಾಯಕ್ ಅವರು ಇದ್ದಾರೆ. ಅವರು ಇವತ್ತು Epilepsy ಅಥವಾ ಅಪಸ್ಮಾರದ ಕುರಿತು ಕೆಲವೊಂದು ಉಪಯುಕ್ತ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಡಾಕ್ಟರ್ ರವಿಶಂಕರ್, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್. ನನಗೆ ಗೊತ್ತಿದ್ದ ಕೆಲವು ಮಾಪಕಗಳನ್ನು ನಮಗೆ ಹೇಳ್ತೀನಿ ಅಪಸ್ಮಾರದ ಬಗ್ಗೆ ಅಥವಾ Epilepsy ಬಗ್ಗೆ.
ಡಾಕ್ಟರ್, ಮೂಲಭೂತ ಪ್ರಶ್ನೆ ಅಂತಂದರೆ ಈ ಅಪಸ್ಮಾರ ಅಂದರೆ ಏನು?
ಅಪಸ್ಮಾರ ಅಂತಂದರೆ ಉತ್ತರ ಕರ್ನಾಟಕದಲ್ಲಿ ಜಡ್ಕ ಅಂತಂತಾರೆ, ಫಿಟ್ಸ್ ಅಂತಂತಾರೆ, ಕಾಮನ್ ಆಗಿ ಫಿಟ್ಸ್ ಅಂತಂತಾರೆ. ಅದು ಎಲ್ರಿಗೂ ಗೊತ್ತಿರೋ ವಿಚಾರಗಳು. ಅದರಲ್ಲಿ ಕೆಲವು ವಿಚಾರಗಳಿದೆ. ಮಾಮೂಲಾಗಿ ಫಿಟ್ಸ್ ಬಂದು ಅಪಸ್ಮಾರ ಬಂದಾಗ ಜ್ಞಾನ ತಪ್ಪಿ ಬಿದ್ದು ಕೈಕಾಲು ಜಾಡಿಸ್ಬೋದು ಅಥವಾ ಮೂವ್ ಮಾಡಬಹುದು. ಸ್ವಲ್ಪ ಹೊತ್ತು ಬೇಶುದ್ಧ ಇರ್ತಾರೆ, ಅನ್ಕಾನ್ಶಿಯಸ್ ಇರ್ತಾರೆ. ಆಮೇಲೆ ಕ್ರಮೇಣವಾಗಿ ಜ್ಞಾನ ಬರ್ತದೆ. ಇದು ಎಲ್ರಿಗೂ ಗೊತ್ತಿರೋದು, ತುಂಬಾ ಜನಕ್ಕೆ ಗೊತ್ತಿರೋ ನಮ್ಮನೆದ್ದು ಅಪಸ್ಮಾರದ ಕಾಯಿಲೆ ಅಥವಾ ಲಕ್ಷಣಗಳು.
ಈ ಅಪಸ್ಮಾರ ಕಾಯಿಲೆ ಬರಲಿಕ್ಕೆ ಕಾರಣಗಳು ಏನೇನು ಅಂತ?
ಅಪಸ್ಮಾರ ಬರಲಿಕ್ಕೆ ಕಾರಣಗಳು ತುಂಬಾ ಇದೆ. ಒಂದು, ತಲೆಗೆ ಪೆಟ್ಟು ಬಿದ್ದರೆ, ಮೊದಲು ತಲೆಗೆ ಪೆಟ್ಟು ಬಿದ್ದು ಸಣ್ಣವರಿದ್ದಾಗ ದೊಡ್ಡವರಾದ ತಲೆಗೆ ಪೆಟ್ಟು ಬಿದ್ದರೆ ಕೂಡಲೇ ಬರ್ಬೋದು ಅಥವಾ ಆಮೇಲೆ ಬರ್ಬೋದು. ತಲೆಯಲ್ಲಿ ಇನ್ಫೆಕ್ಷನ್ ಆಗಿದ್ರೆ ಬರ್ಬೋದು ಮೊದಲು, ಅಥವಾ ಯಾವುದೋ ಎನ್ಸೆಫಲೈಟಿಸ್ ಅಂತಂತಾರೆ, ಅದರಲ್ಲಿ ಫಿಟ್ಸ್ ಬರ್ಬೋದು. ಮೆದುಳಿನ ಜ್ವರ ಬಂದಾಗ ಬರ್ತದೆ ಬ್ರೈನ್ ಫೀವರ್ ಅಲ್ಲಿ. ಇಲ್ಲ ಕೆಲವು ನರರಲ್ಲಿ ಸ್ವಲ್ಪ ವಿಕೃತ ರೂಪ ಆಗಿತ್ತು, ಅದರಲ್ಲಿ ಕೂಡ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ. ಕೆಲವರಿಗೆ ಅನುವಂಶಿಕವಾಗಿ ಕೂಡ ಫಿಟ್ಸ್ ಬರ್ಬೋದು. ಮಕ್ಕಳಿಗೆ ಜ್ವರ ಬಂದಾಗ ಫಿಟ್ಸ್ ಬರ್ತದೆ. ತುಂಬಾ ಮೈ ಬಿಸಿ ಆಗಿತ್ತು, ಶುಗರ್ ಜಾಸ್ತಿ ಆಗಿತ್ತು, ಕಿಡ್ನಿ ತೊಂದರೆ ಇತ್ತು, ಅದರಲ್ಲಿ ಕೂಡ ಫಿಟ್ಸ್ ಬರ್ಬೋದು. ಬೇರೆ ಕಾರಣಗಳು ಅಂತಂದ್ರೆ ಉಪವಾಸ ಇತ್ತು, ಅದರಲ್ಲಿ ಕೂಡ ಶುಗರ್ ಕಮ್ಮಿ ಆಗಿನೂ ಅದರಲ್ಲಿ ಕೂಡ ಫಿಟ್ಸ್ ಬರ್ಬೋದು. ದೇಹದಲ್ಲಿ ನೀರಿನಂಶ ಕಮ್ಮಿ ಆಗಿದ್ರೆ ಅದರಲ್ಲಿ ಕೂಡ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ. ಅದು ಕಾಮನ್ ಕಾಸ್ ಅಥವಾ ಸಾಮೂಹಿಕ ಇದು. ಬಟ್ ಇದು ತಡೆಗಟ್ಟುವಂಥ ತೊಂದರೆಗಳು ಕೆಲವು ಏನು ತೊಂದರೆ ಇಲ್ದೂ ಮೆದುಳಲ್ಲಿ ಏನು ವಿಕೃತ ಕಂಡು ಬಂದಿಲ್ಲ, ಸ್ಕ್ಯಾನರ್ ಮಾಡಿದಾಗ ಏನು ವಿಕೃತ ಕಂಡು ಬಂದಿಲ್ಲ, ಏನೂ ಟೆಸ್ಟ್ ಮಾಡಿದಾಗ ಏನೂ ತೊಂದರೆ ಇಲ್ಲ, ಆದ್ರೂ ಒಂದ್ಸಲ ಕೆಲವರಿಗೆ ಫಿಟ್ಸ್ ಬರ್ಬೋದು.
ಈಗ ಡಾಕ್ಟರ್ ಹೇಳಿದ್ರಿ, ಮಕ್ಕಳಲ್ಲಿ ಕೆಲವೊಂದು ಸಾರಿ ಜ್ವರ ಬಂದಾಗ ಕೂಡ ಫಿಟ್ಸ್ ಬರೋ ಸಾಧ್ಯತೆಗಳು ಇವೆ ಅಂತ ಹೇಳಿದ್ರಿ.
ಹೌದು,
ಇದು ಆ ಸಂದರ್ಭದಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೋ ಅಥವಾ ಅದು ಪೂರ್ತಿಯಾಗಿ ಮತ್ತೆ ಜೀವನ ಪೂರ್ತಿ ಕಂಟಿನ್ಯೂ ಆಗುತ್ತೋ ಹೇಗೆ?
ಇದು ಸಣ್ಣ ಮಕ್ಕಳಿಗೆ ಬರುವುದು ಫಿಟ್ಸು ಒಂದು ಮಾಮೂಲಾಗಿ ಆರು ತಿಂಗಳಿಂದ ಐದು ವರ್ಷದವರೆಗೆ ಬರುತ್ತೆ. ಸಣ್ಣ ಜ್ವರ ಇದ್ದಾಗ ಬರಲ್ಲ, ಸಡನ್ ಒಮ್ಮೆಗ್ಲೇ ಜ್ವರ ಜಾಸ್ತಿ ಆದಾಗ, ತಾಪಮಾನ ಜಾಸ್ತಿ ಆದಾಗ ಜ್ವರ ಬರ್ತದೆ. ಜ್ವರ ಬಂದು ಆಗ ಫಿಟ್ಸ್ ಬರ್ತದೆ. ಮಾಮೂಲಾಗಿ ಇದೊಂದು ಎರಡು ಪರ್ಸೆಂಟ್ ಮಕ್ ನೂರಲ್ಲಿ ಎರಡು ಮಕ್ಕಳಿಗೆ ಅಂದರೆ ಮೂರು ಮಕ್ಕಳವರೆಗೆ ಈ ರೀತಿ ಜ್ವರ ಬಂದಾಗ ಫಿಟ್ಸ್ ಬರ್ಬೋದು. ಈ ಮಕ್ಕಳು ದೊಡ್ಡವರಾದ್ಮೇಲೆ ಫಿಟ್ಸ್ ಬರೋ ಚಾನ್ಸ್ಗಳು ಕಮ್ಮಿ. ಅದರಲ್ಲಿ ಒಂದು ಐದು ಪರ್ಸೆಂಟ್ ಅಂದರೆ ಈ ಎರಡು ಪರ್ಸೆಂಟ್ ಮಕ್ಕಳಲ್ಲಿ ಅದರಲ್ಲಿ ಐದು ಪರ್ಸೆಂಟ್ ಮಕ್ಕಳು ಅವರಿಗೆ ದೊಡ್ಡವರಾದ್ಮೇಲೆ ಫಿಟ್ಸ್ ಬರ್ಬೋದು. ಬಟ್ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಫಿಟ್ಸ್ ಬರೋ ಚಾನ್ಸ್ಗಳು ಇರೋದಿಲ್ಲ ದೊಡ್ಡವರಾದ್ಮೇಲೆ ಕೂಡ
ಅಂದರೆ ಒಟ್ಟಾರೆ ಅಪಸ್ಮಾರದ ಪ್ರಮುಖ ಲಕ್ಷಣ ಅಂತಂದರೆ ಫಿಟ್ಸ್ ಬರೋದು.
ಫಿಟ್ಸ್ ಬರೋದು.
ಇದ್ರ ಜೊತೆಗೆ ಮತ್ತೇನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತಾ ಹಾಗೆ?
ಇದು ಒಂದು ನಮ್ಮನೆದ್ದು ನಾನು ಹೇಳಿದ್ದು ದೊಡ್ಡ ಫಿಟ್ಸ್. ದೊಡ್ಡ ಫಿಟ್ಸ್ನಲ್ಲಿ ಏನಾಗುತ್ತೆ, ಒಮ್ಮೆಗ್ಲೆ ಜ್ಞಾನ ತಪ್ಪುತ್ತೆ. ಜ್ಞಾನ ತಪ್ಪಿ ಬೀಳೋ ಟೈಮ್ನಲ್ಲಿ ವಿಕಾರವಾಗಿ ಕೀರ್ಚ್ಬೋದು, ಆ ಅಂತ ಸದ್ದು ಮಾಡಿ ಬೀಳ್ಬೋದು. ಬಿದ್ದಾಗ ಕೈ ಕಾಲು ಬಿಗಿ ಇರುತ್ತೆ, ಒಮ್ಮೆಗ್ಲೆ ಒಂದು ಕ್ಷಣದೊಳಗೆ ಬೀಳ್ತಾನೆ. ಬೀಳೋ ಮೊದಲು ಒಂದ್ಸಲ ಏನು ಗೊತ್ತಾಗ್ಲಿಕ್ಕಿಲ್ಲ. ಬಿದ್ದು ಕೈ ಕಾಲು ಬಿಗಿದ್ದು ಸ್ವಲ್ಪ ಒಂದು ಅರ್ಧ ನಿಮಿಷ ಅಥವಾ ಕಾಲು ನಿಮಿಷ ಕೈ ಕಾಲು ಬಿಗಿ ಸೆಳೆತ ಇದ್ದು ಆಮೇಲೆ ಕೈ ಕಾಲು ವೈಬ್ರೇಷನ್ ಅಂದ್ರೆ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಬಾಯಲ್ಲಿ ಬುರುಗು ಬರ್ಬೋದು, ಬುರುಗು ಅಂತಂದ್ರೆ ಸೆಲೆವ ಬರ್ತದೆ, ನಾಲಿಗೆ ಕಚ್ಕೋಬೋದು ಒಂದ್ಸಲ. ಈ ರೀತಿ ಆದಾಗ ಯೂರಿನ್ ಕೂಡ ಪಾಸ್ ಆಗ್ಬೋದು, ಅಂದ್ರೆ ಕಾಲ್ಮಡಿ ಯೂರಿನ್ ಪಾಸ್ ಆಗಿ ಬಟ್ಟೆಯಲ್ಲಿ ಇದಾಗ್ಬೋದು. ಈ ರೀತಿ ಒಂದು ಒಂದ್ ನಿಮಿಷ ಎರಡು ನಿಮಿಷ ಬರುತ್ತೆ. ಆಮೇಲೆ ಕ್ರಮೇಣ ಇದೆಲ್ಲ ಮೂವ್ಮೆಂಟ್ಸ್ ನಿಂತ ಮೇಲೆ ಕ್ರಮೇಣ ಜ್ಞಾನ ಇನ್ನು ಮೂರ್ನಾಲ್ಕು ನಿಮಿಷದಲ್ಲಿ ಬರ್ತದೆ. ಇದು ಇದು ಮಾಮೂಲಾಗಿ ಗೊತ್ತಿರೋದು ಫಿಟ್ಸ್. ಇದರ ಜೊತೆಯಲ್ಲಿ ಸಣ್ಣ ನಮೂನೆ ಫಿಟ್ಸ್ ಬರ್ತದೆ. ಒಂದು ಸಡನ್ ಆಗಿ ಒಮ್ಮೆಗ್ಲೆ ಮುಖ ಸಡನ್ ಆಗಿ ಒಂದ್ ಕಡೆ ಸೆಳೆದ್ಬಿಟ್ಟು ಅಥವಾ ಕೈ ಒಂದ್ ಕಡೆ ಸೆಳೆದ್ಬಿಟ್ಟು ಬಿಗಿತ ಬಂದು ಮತ್ತೆ ಮೂವ್ಮೆಂಟ್ ವೈಬ್ರೇಷನ್ ತರ ಬರ್ತದೆ. ಪೇಷಂಟಿಗೆ ಗೊತ್ತಾಗುತ್ತೆ ಬರ್ತಾ ಇದೆ ಅಂತ, ಅದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ, ನಿಲ್ಸಕ್ ಆಗಲ್ಲ. ಇದು ಒಂದು ಮೂರು ನಿಮಿಷ ಬಂದು ಆಮೇಲೆ ಅದರ ಪಾಡಿಗೆ ನಿಂತು ಹೋಗುತ್ತೆ. ಮೂರನೇ ನಮ್ನೆದ್ದು ಅಂತಂದ್ರೆ ಸಡನ್ ಆಗಿ ಏನೋ ಮಾಡ್ತಿದ್ದಾರೆ ನಿಲ್ಸ್ಬಿಡ್ತಾರೆ, ಅವರಿಗೆ ಏನು ಗೊತ್ತಾಗಲ್ಲ, ಜ್ಞಾನ ಇರಲ್ಲ ಸರಿಯಾಗಿ, ನೋಡ್ತಾ ಇರ್ತಾರೆ, ಕಣ್ಣು ಮುಚ್ಬೋದು ಬಿಡ್ಬೋದು, ಆದ್ರೆ ಅವರಿಗೆ ನಾವು ಮಾತಾಡಿದ್ರೆ ಗೊತ್ತಾಗಲ್ಲ. ನೋಡೋರಿಗೆ ಏನಪ್ಪ ಏನು ಮಾಡ್ತಿದ್ದಾನೆ ಅಂತ, ಯಾಕಪ್ಪ ಏನು ನಾವು ಮಾತಾಡಿದ್ರೆ ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಬಾಯಿ ಚಪ್ಪರಿಸ್ಬೋದು ಅಥವಾ ಕೈ ಕಾಲು ಆ ಕಡೆ ಈ ಕಡೆ ಸ್ವಲ್ಪ ಮೂವ್ಮೆಂಟ್ ಮಾಡ್ಬೋದು, ಒಂದ್ಸಲ ಸದ್ದು ಕೂಡ ಮಾಡ್ಬೋದು. ಅದು ಎರಡು ಮೂರು ನಿಮಿಷ ನಿಂತವೆ. ಅದು ಇನ್ನೊಂದು ಸಣ್ಣ ಟೈಪ್ ಇದು ಫಿಟ್ಸ್. ಇನ್ನೊಂದು ಸಡನ್ ಆಗಿ ಬೆಚ್ಚಿ ಬಿದ್ದಂಗೆ ಸದ್ದು ಮಾಡ್ತಾರೆ. ಏನೋ ಸೌಂಡ್ ಆದಾಗ ಒಮ್ಮೆ ಇಲ್ಲಿ ಬೆಚ್ಚಿ ಬೀಳ್ತೀವಲ್ಲ, ಆ ಟೈಪ್ ಸೌಂಡ್ ಮಾಡ್ತಾರೆ. ಇದು ಸಡನ್ ಆಗಿ ಮೂವ್ ಆಗುತ್ತೆ. ಆ ಟೈಮಲ್ಲಿ ಕೈಯಲ್ಲಿದ್ದದ್ದು ವಸ್ತು, ಪೇಪರ್ ಇರ್ಬೋದು, ಪೆನ್ ಇರ್ಬೋದು, ಏನಿದ್ರು ಸಡನ್ ಆಗಿ ಕೆಳಗೆ ಬೀಳ್ಬೋದು. ಅದು ಮಾಮೂಲಾಗಿ ಹೆಚ್ಚಾಗಿ ಸಣ್ಣ ಮಕ್ಕಳಲ್ಲಿ, ಸ್ಕೂಲಿಗೆ ಹೋಗೋ ಮಕ್ಕಳಲ್ಲಿ ಬರ್ತದೆ. ಇದು ಮುಖ್ಯವಾಗಿ ನಾಲ್ಕು ನಮೂನೆದು ಫಿಟ್ಸ್ ಇದು.
ಡಾಕ್ಟರ್, ಇನ್ನು ಯಾವುದೇ ಒಬ್ಬ ಪೇಷಂಟ್ ಈ ವಿಷಯವಾಗಿ ಚಿಕಿತ್ಸೆಗೆ ಬಂದಾಗ ನೀವು ಯಾವ ರೀತಿ ಡಯಾಗ್ನೋಸ್ ಮಾಡ್ತೀರಿ ಇದು ಅಪಸ್ಮಾರನೇ ಅಂತ ಹೇಳಿ?
ಹೌದು, ಇದು ಅಪಸ್ಮಾರ ಅಂತ ಒಂದು ನಮಗೆ ಪೇಷಂಟ್ಗೆ ಆ ರೀತಿ ಬಂದಾಗ ಯಾರು ನೋಡಿದ್ದಾರೆ ಅವರದ್ದು ಐ ವಿಟ್ನೆಸ್ ಅಕೌಂಟ್, ಅಂದ್ರೆ ಅವರ ಕಣ್ಣಿಗೆ ಏನ್ ಕಂಡಿದೆ, ಅವ್ರಿಗೆ ಏನೆಲ್ಲ ನೋಡಿದ್ದಾರೆ, ಅದನ್ನು ಅತಿ ಮುಖ್ಯವಾಗಿ ನಮಗೆ ಡೀಟೇಲ್ಸ್ ಬೇಕು. ಅದು ಪೇಷಂಟಿಗೆ ಮಾಮೂಲಾಗಿ ಹೇಳಕ್ಕಾಗಲ್ಲ. ಫಸ್ಟ್ ಟೈಮ್ ದೊಡ್ಡ ಫಿಟ್ಸ್ ಇದ್ದು ಯಾವಾಗ ಪೇಷಂಟ್ ಅನ್ಕಾನ್ಷಿಯಸ್ ಆಗಿರ್ತಾನೆ, ಜ್ಞಾನ ತಪ್ಪಿರುತ್ತೆ, ಪೇಷಂಟಿಗೆ ನಾವು ಅವನೇನು ಹೇಳಕ್ಕಾಗಲ್ಲ. ನಾಲಿಗೆ ಕಚ್ಕೊಂಡಿತ್ತು, ಯೂರಿನ್ ಪಾಸ್ ಮಾಡಿದ್ದ ಅದು ಗೊತ್ತಾಗುತ್ತೆ, ಅದು ಒಂದು ಲಕ್ಷಣ ಇರ್ತದೆ. ಬಟ್ ಆಂಕೋದೇಕ ಹಾಲ್ ಅಂತ ಹಿಂದಿಯಲ್ಲಿ ಹೇಳ್ತಾರೆ, ಅದನ್ನು ನೋಡಿದವರು ನಮಗೆ ಇನ್ಫಾರ್ಮೇಶನ್ ಇಂದ ಕರೆಕ್ಟಾಗಿ ಗೊತ್ತಾಗುತ್ತೆ. ಪೇಷಂಟಿಗೆ ಮಾಮೂಲಾಗಿ ಹೆಚ್ಚಾಗಿ ಗೊತ್ತಾಗಲ್ಲ. ಇನ್ನೊಂದು ಒಂದು ಕೈ ಮೂವ್ಮೆಂಟ್ ಆದರೆ ಬರುತ್ತೆ ಅಂತಂದೆ, ಅದು ಪೇಷಂಟ್ ಹೇಳಿದ್ರೆ ಪೇಷಂಟ್ ಗೊತ್ತಿರುತ್ತೆ, ಅದು ಹೇಳ್ಬೋದು. ಅತಿ ಮುಖ್ಯ ಅಂತಂದ್ರೆ ಹಿಸ್ಟ್ರಿ, ಅಂದ್ರೆ ರೋಗ ಲಕ್ಷಣ ಯಾರು ನೋಡಿದ್ದಾರೆ ನಮಗೆ ಹೇಳಿದಾಗ ಅದು ಕರೆಂಟ್ ಏನು ಅಂತ ಗೊತ್ತಾಗ್ತದೆ. ಇಲ್ಲ ಅಂತಂದ್ರೆ ಇದು ಫಿಟ್ಸ್ ಅಂತ ಹೇಳಕ್ಕಾಗೋದಿಲ್ಲ. ಅದು ಯಾರಾದ್ರು ನೋಡಿದವರು ಇದ್ರೆ ಕರೆಕ್ಟಾಗಿ ಅದು ಮೋಸ್ಟ್ ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನ್ ನಮಗೆ. ಅಂದ್ರೆ ಹಿಸ್ಟ್ರಿ ಅಂತಂತೀವಿ, ಹಿಸ್ಟ್ರಿ ಅಥವಾ ಯಾರೋ ನೋಡಿದವ್ರದ್ದು ಡೀಟೇಲ್ಸ್ ಅವ್ರು ಹೇಳ್ತಾರೆ, ಅದರ ಮುಖಾಂತರವಾಗಿ epilepsy ಬಗ್ಗೆ, ಎಪಿಲೆಪ್ಟಿಕ್ ಅಟ್ಯಾಕ್ ಬಗ್ಗೆ ಗೊತ್ತಾಗುತ್ತೆ.
ಅಂದರೆ ಅಪಸ್ಮಾರ ಅನುವಂಶಿಕವಾಗಿ ಕೂಡ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತೀರಿ?
ಅನುವಂಶಿಕವಾಗಿ ಬರೋದು ಕಾರಣಗಳು ಸ್ವಲ್ಪ ಜನರಿಗೆ ಬರುತ್ತೆ, ತುಂಬ ಜನಕ್ಕೆ ಬರಲ್ಲ. ಒಂದು ನೂರು ಮಂದಿ ಫಿಟ್ಸ್ ಇರೋ ಜನರಿದ್ರೆ ಅದಕ್ಕೆ ಒಂದು ಐದು ಪರ್ಸೆಂಟ್ ಹತ್ತು ಜನ ಅಥವಾ ಹತ್ತು ಪರ್ಸೆಂಟ್ ಹಬ್ಬ ಬಂದರೆ ಅವರಿಗೆ ಅನುವಂಶಿಕ ಬರ್ಬೋದು. ಹೆಚ್ಚಿನವರಿಗೆ ಅನುವಂಶಿಕ ಕಾರಣ ಇಲ್ಲದೇ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ. ಮತ್ತೆ ಬೇರೆ ಟೆಸ್ಟ್ಗಳು ಬೇಕಾಗುತ್ತೆ. ನೀವು ಕೇಳಿದ್ರೆ ಈಗ ಟೆಸ್ಟ್ ಏನು ಮಾಡಿದ್ರೆ ಗೊತ್ತಾಗುತ್ತಾ ಅಂತ. ಒಂದು ಹಾರ್ಟ್ ಅಟ್ಯಾಕಿಗೆ ಅಥವಾ ಹಾರ್ಟಿಗೆ ತೊಂದರೆಗೆ ನೋಡೋಕ್ಕೆ ಇ ಸಿ ಜಿ ಅಂತ ಮಾಡ್ತಾರೆ. ಅದೇ ರೀತಿ ಮೆದುಳಿದ್ದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋಕ್ಕೆ ಇ ಜಿ ಅಂತ ಮಾಡ್ತೀವಿ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಅಂತ. ಫಿಟ್ಸ್ ಬರೋದು ಏನಕ್ಕೆ ಅಂತ ಮೆದುಳಲ್ಲಿ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಅದು ಜಾಸ್ತಿ ಆದರೆ ಮತ್ತೆ ಕಂಟ್ರೋಲ್ ಆಗದೆ ಇದ್ದಾಗ ಸಡನ್ ಆಗಿ ಜಾಸ್ತಿ ಆದಾಗ ಬರ್ತದೆ. ಅದು ನಾವು ತಲೆ ಮೇಲೆ ಇಲೆಕ್ಟ್ರೋಡ್ಸ್ ಅಂತಂತೆ ವೈರ್ಗಳು ಹಚ್ಬಿಟ್ಟು ಅದನ್ನು ಮೆದುಳಿನ ವಿದ್ಯುತ್ ಶಕ್ತಿ ಯಾವ ರೀತಿ ನಡೀತಿದೆ, ಯಾವ ರೀತಿ ಆಕ್ಟಿವಿಟಿ ಉಂಟು ಅಂತ ನೋಡಿದಾಗ ಅದರಲ್ಲಿ ಗೊತ್ತಾಗುತ್ತೆ. ಅಂತ ಅಂದಾಜು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ರೆಕಾರ್ಡ್ ಮಾಡಬೇಕಾಗುತ್ತೆ. ಇ ಸಿ ಜಿ ಒಂದು ಎರಡು ನಿಮಿಷ ರೆಕಾರ್ಡ್ ಮಾಡುತ್ತೆ, ಬಟ್ ಇದು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ರೆಕಾರ್ಡ್ ಮಾಡಿ ನೋಡ್ಬೇಕಾಗುತ್ತೆ. ಅದರಲ್ಲಿ ಕೆಲವು ಸೂಚನೆಗಳು ಕಾಣಿಸುತ್ತೆ. ಅದು ಫಿಟ್ಸ್ ಯಾವ ಟೈಪ್ ಇದ್ದಿದೆ ಅದರಲ್ಲಿ ಗೊತ್ತಾಗುತ್ತೆ, ಎಲ್ಲಿಂದ ಬರ್ತಿದೆ ಎಬ್ನಾರ್ಮಲ್ ಆಕ್ಟಿವಿಟಿ ಅದನ್ನು ಗೊತ್ತಾಗುತ್ತೆ. ಅದ್ರ ಮೇಲೆ ಕೆಲ ಡಯಾಗ್ನೋಸಿಸ್ ಆಗುತ್ತೆ. ಜೊತೆಯಲ್ಲಿ ಸಿ ಟಿ ಸ್ಕ್ಯಾನ್ ಅಥವಾ ಎಮ್ ಆರ್ I, brain ಇದು ಎಮ್ ಆರ್ I ಅಂದ್ರೆ ಸ್ಕ್ಯಾನ್ ಮಾಡಿದ ಮೇಲೆ ಅಕಸ್ಮಾತ್ ಬ್ರೈನಲ್ಲಿ ಏನೋ ಬಾವು ಇದೆಯಾ, ಗಂಟಿದೆಯಾ, ಇನ್ಫೆಕ್ಷನ್ ಇದೆಯಾ, ಅಥವಾ ಮೊದಲೇನು ಪೆಟ್ಟಾಗಿದ್ದ ಸೂಚನೆ ಇದೆಯಾ, ಲಕ್ವಾಗಿದ್ದ ಸೂಚನೆ ಇದೆಯಾ, ಅದು ಕೂಡ ಗೊತ್ತಾಗುತ್ತೆ ಅದರಲ್ಲಿ.
ಇನ್ನು ಡಾಕ್ಟರ್, ಮನೇಲಿ ಇವಾಗ ಒಬ್ರಿಗೆ ಯಾರಿಗಾದ್ರೂ ಫಿಟ್ಸ್ ಇದೆ ಅಂತಂದರೆ ಅಲ್ಲಿ ನಾವು ಏನು ಮಾಡಬೇಕಾಗತ್ತೆ ಪ್ರಮುಖವಾಗಿ ಮತ್ತು ಏನು ಮಾಡಬಾರ್ದು ಅಂತೀರಿ?
ಈಗ ಅತಿ ಮುಖ್ಯವಾಗಿ ಏನು ಮಾಡಬೇಕು ಅಂತ ಒಂದು ಫಿಟ್ಸ್, ಈಗ ಸಣ್ಣ ಫಿಟ್ಸ್ ಬಂತು, ಇದರಲ್ಲಿ ಸಪ್ರೇಟ್ ಮಾಡೋಣ. ಈಗ ಸಣ್ಣ ಫಿಟ್ಸ್ ಬಂದು ಬರೀ ನಿಂತ್ಕೊಂಡಿದ್ದಾಗ ಗರ ಬಡ್ದಂಗೆ ನಿಂತದ್ದಾನೆ ಅಂತಂದ್ರೆ ಅದಕ್ಕೆ ಮಾಮೂಲಾಗಿ ಏನು ಮಾಡೋದು, ಅದ್ರ ಪಾಡಿಗೆ ನಿಂತು ಹೋಗ್ತದೆ. ಅವನ ಪಕ್ಕ ಏನಾದ್ರು ಡೇಂಜರಸ್ ಇತ್ತು, ಬೆಂಕಿ ಏನಾದ್ರು ಇತ್ತು, ಆ ಟೈಮಲ್ಲಿ ಅದನ್ನು ಸಪ್ರೇಟ್ ಮಾಡಬೇಕು. ದೊಡ್ಡ ಫಿಟ್ಸ್ ಬಂತು ಸಡನ್ನಾಗಿ ಆ ಅಂತ ಏನು ಸದ್ದು ಮಾಡಿ ಬಿದ್ದು ಅನ್ಕಾನ್ಷಿಯಸ್, ಜ್ಞಾನ ಇಲ್ಲದೆ ಕೈಕಾಲು ಮೂವ್ಮೆಂಟ್ ಮಾಡಿರ್ತಾನೆ, ಬಾಯಲ್ಲಿ ಬುರುಗು ಬರ್ತಾ ಇರ್ತದೆ. ಆ ಟೈಮ್ನಲ್ಲಿ ಒಂದು ಕೆಲವರೆಲ್ಲ ಏನು ಮಾಡ್ತಾರೆ, ಕೈಗೆ ಬೀಗದ ಕೈ ಅಥವಾ ಕಬ್ಬಣ ಹಚ್ಚಿಸ್ತಾರೆ, ಅದರಿಂದ ಏನೂ ಉಪಯೋಗ ಇಲ್ಲ. ಉಳ್ಳಾಗಡ್ಡೆ ಹಚ್ತಾರೆ, ಶೂ ತಂದು ಹಚ್ತಾರೆ, ಸಾಕ್ಸ್ ತಂದು ವಾಸನೆದ ಹಚ್ತಾರೆ, ಅದರಿಂದ ಏನು ಉಪಯೋಗ ಇಲ್ಲ. ಯಾಕಂದ್ರೆ ಇದರ ಬಾಯಲ್ಲಿ ಏನು ತಳ್ಳಕ್ಕೆ ಹೋದ್ರೆ ಪೇಷಂಟ್ ಹಲ್ಲು ಮುರಿಬೋದು, ಆ ರೀತಿ ಆಗಿದ್ದು ಕೆಲವು ನೋಡಿದೀವಿ. ಕೈಕಾಲು ಆ ರೀತಿ ಜಾಡಿಸಿದ ಅಥವಾ ಮೂವ್ಮೆಂಟ್ ಆಗ್ತಿದ್ದಾಗ ಅದನ್ನ ಹಿಡಿಯಕ್ಕೆ ಹೋಗಿ ಮೂವ್ ಮಾಡಬಾರ್ದು, ಗಟ್ಟಿ ಹಿಡಿದಾಗ ಏನ್ ಮಾಡ್ತಾರೆ, ಅದಕ್ಕೆ ಕೈಕಾಲು ಫ್ರಾಕ್ಚರ್ ಆಗ್ಬೋದು. ಕೈ ಅದನ್ನು ಉಲ್ಟಾ ಬೆಂಡಾಗಿದ್ದನ್ನ ಬಗ್ಗಿದ್ದನ್ನು ಉಲ್ಟಾ ತಿರುಗಿಸ್ತಾರೆ. ಆ ಟೈಮಲ್ಲಿ ಕೈ ಕಾಲು ಬೆರಳುಗಳು ಫ್ರಾಕ್ಚರ್ ಆಗಿದ್ದು ನೋಡಿದ್ವಿ. ಕಿವಿಯಲ್ಲಿ ಗಾಳಿ ಊದ್ತಾರೆ, ಅದು ಮಾಡಕ್ ಹೋಗಬಾರ್ದು. ಉಳ್ಳಾಗಡ್ಡಿಯಿಂದ ಏನು ಉಪಯೋಗ ಆಗಲ್ಲ. ನೀವು ತಕೊಂಬರೋದು ಒಂದ್ ನಿಮಿಷ ಆಗುತ್ತೆ, ಅಷ್ಟೊತ್ತಿಗೆ ಅದರ ಪಾಡಿಗೆ ಫಿಟ್ಸ್ ನಿಂತಿರ್ತದೆ. ನಾವು ಉಳ್ಳಾಗಡ್ಡಿ ತಂದ್ವಿ, ಅದಕ್ಕೆ ಫಿಟ್ಸ್ ನಿಂತೋಯ್ತು, ಅಥವಾ ಇದು ಕೀ ಕಟ್ಟಿದ್ವಿ, ಕಬ್ಬಣ ಹಚ್ಚಿದ್ವಿ, ಅದಕ್ಕೆ ಫಿಟ್ಸ್ ಅಂತ ನೀವು ತರೋಷ್ಟೊತ್ತಿಗೆ ಒಂದ್ ನಿಮಿಷ ಎರಡು ನಿಮಿಷ ಆಗ್ತದೆ, ಅಷ್ಟೊತ್ತಿಗೆ ಅದ್ರ ಪಾಡಿಗೆ ಫಿಟ್ಸ್, ಅದಕ್ಕೆ ಕಬ್ಬಣಕ್ಕೆ ಹೋಗುತ್ತೆ, ಉಳ್ಳಾಗಡ್ಡಿಗೆ ಹೋಗುತ್ತೆ, ಅದು ಅದು ಫಿಟ್ಸ್ ನಿಂತಿರೋದು ಅದ್ರ ಪಾಡಿಗೆ ನಿಂತಿರೋದು ಅಷ್ಟೇ. ಇನ್ನೊಂದು ಹೇಳ್ಬೇಕಂತಂದ್ರೆ ಆ ಟೈಮಲ್ಲಿ ಅವನ ಪಕ್ಕ ಚಾಕು ಇದೆ ಅಥವಾ ಶಾರ್ಪ್ ಆಕ್ಟಿವಿಟಿ, ಬೆಂಕಿ ಇತ್ತು, ನೀರಿತ್ತು, ಅದರಿಂದ ಸ್ವಲ್ಪ ಸರಿಸ್ಬೇಕು, ಒಂದ್ ಸೈಡಿಗೆ ಮಲಗಿಸ್ಬೇಕು. ಆ ಟೈಮಲ್ಲಿ ಮೂವ್ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಅದು ಫಿಟ್ಸ್ ನಿಂತ ಕೂಡಲೇ ಒಂದ್ ಸೈಡಿಗೆ ಮಲಗಿಸ್ಬಿಟ್ಟು ಬಾಯಲ್ಲಿದ್ದದ್ದು ಎಂಜಲು ಉಗುಳು ಒಂದ್ ಸೈಡಿಗೆ ಹೋಗಂಗ್ ಮಾಡ್ಬೇಕು. ನಾಲಿಗೆ ಕಚ್ಕೊಂಡು ರಕ್ತ ಬಂದಿತ್ತು ಕೂಡಲೇ ಅದನ್ನು ಸೈಡಿಗೆ ಫಿಟ್ಸ್ ನಿಂತ್ಕೊಂಡು ತೆಗಿಬೇಕು. ಕಂಟಿನ್ಯೂಸ್ ಐದು ನಿಮಿಷಕ್ಕಿಂತ ಜಾಸ್ತಿ ಫಿಟ್ಸ್ ಬಂತು ಪೇಷಂಟಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಮತ್ತೆ ಜನ ಎಲ್ಲ ಸೇರ್ಬಿಟ್ಟು ಗದ್ದಲ ಮಾಡಿದ್ರೆ ಉಪಯೋಗ ಆಗೋದಿಲ್ಲ, ಆದಷ್ಟು ಅದಕ್ಕೆ ಪೇಷಂಟಿಗೆ ಗಾಳಿ ಆಡಿಸೋಕ್ಕೆ ಬಿಡಬೇಕು.
ಈಗ ಫಿಟ್ಸ್ ಪದೇ ಪದೇ ಬರ್ತಾ ಇದೆ ಅಂತೇಳಿ ಗೊತ್ತಾದಾಗ ಮನೆಯವರು ಏನಾದರೂ ಪ್ರಿಕಾಷನ್ಸ್ ತಗೋಬೇಕಾಗತ್ತಾ ಈ ವ್ಯಕ್ತಿ ಬಗ್ಗೆ?
ಈಗ ಫಿಟ್ಸ್ ಪದೇ ಪದೇ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ತಡೆಗಟ್ಟಲಿಕ್ಕೆ ತುಂಬಾ ಟ್ರೀಟ್ಮೆಂಟ್ ಇದೆ, ಔಷಧಿಗಳಿದೆ, ಮತ್ತೆ ಮುಂದಿನ ಔಷಧಿ ಬಿಟ್ಟು ಬೇರೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕಾಗುತ್ತೆ. ಅತಿ ಮುಖ್ಯವಾಗಿದ್ದು ಅಂತಂದ್ರೆ ವೈದ್ಯರ ಸಲಹೆ ತಗೋಬೇಕು. ಇದು ಯಾವ ತರಹದ್ದು ಫಿಟ್ಸ್ ಇದೆ ಅಥವಾ ಯಾವ ಕಾರಣದಿಂದ ಬಂತು, ಅದೆರಡು ಮುಖ್ಯ. ಈಗ ಯಾವ ತರ ಫಿಟ್ಸ್ ಇದೆ, ನಾನು ನಿಮಗೆ ಮೂರ್ನಾಲ್ಕು ತರಹದ್ದು ಫಿಟ್ಸ್ ಬಗ್ಗೆ ಹೇಳಿದ್ದೀನಿ. ಒಂದೊಂದು ನಮ್ನಿ ಫಿಟ್ಸಿಗೆ ಒಂದೊಂದು ಗುಳಿಗೆ ಬೇಕಾಗ್ತದೆ. ಔಷಧಿಗಳೊಂದು ಇಪ್ಪತ್ತ್ ಮೂವತ್ತು ಔಷಧಿಗಳು ನಮ್ಮ ದೇಶದಲ್ಲಿ ಸೌಲಭ್ಯ ಇದೆ. ಬೇರೆ ದೇಶದಲ್ಲಿ ಸಿಗ್ತಿರೋ ಔಷಧಿಗಳು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇಲ್ಲಿನೂ ಸಿಗ್ತಾ ಇದೆ. ಹಂಗೆ ಔಷಧಿಗಳ ಕೊರತೆ ಇಲ್ಲ.
ಅತಿ ಮುಖ್ಯ ತೊಂದರೆ ಅಂತಂದ್ರೆ ಇದು ದೇವರ ತೊಂದರೆ ಅಥವಾ ಅದು ಭೂತದ ತೊಂದರೆ ಅಂತ ಹೇಳ್ಕೊಂಡು ಆ ಕಡೆ ಕಡೆ ಆಲ್ಟರ್ನೇಟಿವ್ ಮೆಡಿಸಿನ್ ಕಡೆ ಹೋಗ್ತೀವಿ, ಅದರಿಂದಾಗಿ ಪೇಷಂಟ್ಗೆ ತೊಂದರೆ ಆಗುತ್ತೆ. ವೈದ್ಯರ ಸಲಹೆ ತಗೊಂಡು ಯಾವ ನಮೂನೆದು ಫಿಟ್ಸ್ ಇದೆ ಅದನ್ನ ನೋಡ್ಕೊಂಡು ಕರೆಕ್ಟ್ ಆದ ಔಷಧಿಗಳು ತಗೊಂಡ್ರೆ ಫಿಟ್ಸ್ ಕಂಟ್ರೋಲ್ ಆಗುತ್ತೆ. ಅದು ಒಂದು. ಮತ್ತೆ ಗುಳಿಗೆ ತಗೊಂಡ್ಬಿಟ್ಟು ಓಕೆ ಇನ್ನೊಂದು ಗುಳಿಗೆ ಮುಗಿದೋಯ್ತು ನಾಳೆ ತರೋಣ ನಾಳೆ ತರೋಣ ಅಂತ ಅಂದಾಗ ಸಡನ್ ಆಗಿ ಗುಳಿಗೆ ಬಿಟ್ರೆ ಒಂದ್ ವರ್ಷ ಕಂಟ್ರೋಲ್ ಆಗಿದೆ ಗುಳಿಗೆ ಬಿಟ್ಟು ಸಡನ್ ಆಗಿ ಮತ್ತೆ ಅವತ್ತೇ ಫಿಟ್ಸ್ ಬರ್ತದೆ. ಸಡನ್ ಆಗಿ ಮತ್ತೆ ಅಕ್ಕಿ ಬೇಳೆ ಮನೆಯಲ್ಲಿ ನಾವು ಒಂದ್ ವಾರ ಖಾಲಿ ಆಗಕ್ಕೆ ಬಿಡಲ್ಲ, ಅಕ್ಕಿ ಬೇಳೆ ಮುಗಿಯೋ ಮೊದಲೇ ತಗೊಂಡ್ ಬರ್ತೀವಿ. ಅದೇ ರೀತಿ ಗುಳಿಗೆ ಮುಗಿಯೋ ಮೊದಲೇ ತಗೊಂಡ್ ಬರ್ಬೇಕಾಗುತ್ತೆ. ಅದೇ ರೀತಿ ಕಂಟಿನ್ಯೂಸ್ ತಗೊಂಡ್ರೆ ಫಿಟ್ಸ್ ಕಂಟ್ರೋಲ್ ಹೆಚ್ಚಿನವರಿಗೆ ಆಗುತ್ತೆ.
ಅಪಸ್ಮಾರ ಒಂದ್ಸಾರಿ ಕಾಣಿಸ್ಕೊಂಡ್ಮೇಲೆ ಅದು ಜೀವನ ಪೂರ್ತಿ ಇರುತ್ತಾ ಹೇಗೆ?
ಅಪಸ್ಮಾರಕ್ಕೆ ಈಗ ಗುಳಿಗೆ ಕೊಟ್ಟಾಗ ಆಲ್ಮೋಸ್ಟ್ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನರದ್ದು ಫಿಟ್ಸ್ ಕಂಟ್ರೋಲ್ ಆಗ್ತದೆ. ಕೆಲವರಿಗೆ ಒಂದು ಔಷಧಿ ಕೊಟ್ಟಾಗ ಕಂಟ್ರೋಲ್ ಆಗುತ್ತೆ, ಕೆಲವರಿಗೆ ಎರಡು ಔಷಧಿ ಬೇಕಾಗ್ಬೋದು, ಮೂರು ಔಷಧಿ ಬೇಕು. ಪೇಷಂಟ್ ಹೇಳ್ತಾ ಮೂರು ಮೂರು ಔಷಧಿ ತಿನ್ಬೇಕಾ ಅಂತ. ಈಗ ಬಿ ಪಿ ಶುಗರ್ಗೆ ಬಂದಾಗ ಮೂರು ಮೂರು ಆರಾರು ಔಷಧಿಗಳು ಇರ್ತದೆ, ಆದರೂ ಗುಳಿಗೆಗಳ ಚಾಚು ಚಪ್ಪಲಿ ತಗೋತಾರೆ. ಫಿಟ್ಸಿಗೆ ಅಂತಂದಾಗ ಇದು ಎಷ್ಟು ಗುಳಿಗೆ ತಗೋಬೇಕಾ ಅಂತ ಪ್ರಶ್ನೆಗಳು ಬರ್ತದೆ. ಎಷ್ಟು ವರ್ಷ ತಗೋಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ಕೆಲವರಿಗೆ ಜೀವನ ಪರ್ಯಂತ ಬೇಕಾಗುತ್ತೆ, ಬಟ್ ಆಲ್ಮೋಸ್ಟ್ ಅರವತ್ತೆಪ್ಪತ್ತು ಪರ್ಸೆಂಟ್ ಜನರಿಗೆ ಫಿಟ್ಸ್ ಕಂಟ್ರೋಲ್ ಆಗುತ್ತೆ. ಮತ್ತೆ ಕ್ರಮೇಣವಾಗಿ ವೈದ್ಯರ ಸಲಹೆ ಮೇಲೆ ಗುಳಿಗೆ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡಿ ನಿಲ್ಲಿಸಿದ ಮೇಲೆ ಫಿಟ್ಸ್ ಕಂಟ್ರೋಲ್ ಆಗಿರ್ತದೆ. ಕೆಲವರಿಗೆ ಅಕಸ್ಮಾತಾಗಿ ವಾಪಸ್ ಬಂದರೆ ಆಮೇಲೆ ವಾಪಸ್ ಆ ಔಷಧಿಗಳು ಬೇಕಾಗುತ್ತೆ. But more than fifty percent ಅದ ಸಿಕ್ಸ್ಟಿ ಪರ್ಸೆಂಟ್ ಜನ ಔಷಧಿ ಇಲ್ಲದೆ ಜೀವನ ಚೆನ್ನಾಗಿರ್ಬೋದು. ಫಿಟ್ಸ್ ಗುಳಿಗೆ ತಗೊಂಡಾಗ ಎಲ್ಲ ನಾರ್ಮಲ್ ಆಕ್ಟಿವಿಟಿ ಏನಿದೆ ಹೆಚ್ಚಿದ್ದೆಲ್ಲ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಬರ್ತದೆ.
ಡಾಕ್ಟರ್, ಇದುವರೆಗೆ Epilepsy ಅಥವಾ ಅಪಸ್ಮಾರದ ಕುರಿತು ಅದರ ಲಕ್ಷಣಗಳು, ಕಾರಣಗಳು ಮತ್ತು ಪರಿಹಾರ ಈ ಎಲ್ಲ ವಿಷಯದ ಬಗ್ಗೆ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡ್ರಿ. ನಿಮ್ಮ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು sir. Thank you sir.
Karnataka brain health initiative Kabhi ಸರಣಿ ಕೇಳಿದಿರಿ. Epilepsyಗೆ ಕಾರಣ ಈ ವಿಷಯವಾಗಿ ಮಾಹಿತಿಯನ್ನ ನೀಡಿದವರು ಡಾಕ್ಟರ್ ರವಿಶಂಕರ್ ನಾಯಕ್, ನರರೋಗ ತಜ್ಞರು, ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ ಮತ್ತು ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರು. ಇವರೊಂದಿಗೆ ಅರುಣ್ ನಾಯಕ್, ಸಹಕಾರ ನವೀನ್ ಮಹಾಲೆ. ಮುಂದಿನ ಸಂಚಿಕೆಯಲ್ಲಿ Epilepsyಗೆ ಚಿಕಿತ್ಸೆ ಮತ್ತು ಪರಿಹಾರ ಈ ಬಗ್ಗೆ ಮಾಹಿತಿ ಕೇಳುವಿರಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಧಾರವಾಡ ಕೇಂದ್ರದ ಕೊಡುಗೆ.